ಇಷ್ಟು ದಿನ ನಾವೆಲ್ಲರೂ ಕಾವ್ಯ ಮತ್ತು ಗಿಲ್ಲಿನ ಪ್ರತಿದಿನ ಬಿಗ್ ಬಾಸಲ್ಲಿ ನೋಡಿದಾಗ ಸೊ ಇವರಿಬ್ಬರು ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಇದೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ಇವಾಗ ಗೊತ್ತಾಗ್ತಿದೆ ಇವರ ನಿಜವಾದ ಬಣ್ಣ ಏನು ಅಂತ. ಏಕೆಂದರೆ ಇವರಿಬ್ಬರು ಇಷ್ಟು ದಿನ ಬಿಗ್ ಬಾಸಲ್ಲಿ ಮಾಡಿದ್ದೆಲ್ಲ ನಾಟಕನೇ. ಸೊ ಬಿಗ್ ಬಾಸಲ್ಲಿ ಉಳ್ಕೊಳ್ಳೋದಕ್ಕೋಸ್ಕರ ಒಂದು ಕಂಟೆಂಟಾಗಿ ಮಾಡ್ಕೊಂಡಿದ್ದಾರೆ. ಸೊ ನಾವಿಬ್ಬರು ಒಳ್ಳೆ ಸ್ನೇಹಿತರು, ನಮ್ಮಿಬ್ಬರ ಮಧ್ಯೆ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಾವು ಒಬ್ರನ್ನೊಬ್ರನ್ನ ಎಲ್ಲೂ ಬಿಟ್ಕೊಡಲ್ಲ ಅಂತ ಎಲ್ಲ ಒಂದು ಕಂಟೆಂಟ್ಗೋಸ್ಕರ ಮಾಡಿ ಇಷ್ಟು ದಿನ ಬಿಗ್ ಬಾಸಲ್ಲಿ ಸರ್ವೈವಲಿಗೆ ಆಗೋದಕ್ಕೋಸ್ಕರ ಇಷ್ಟು ದಿನ ಒಂದು ಪ್ಲಾನ್ ಮಾಡಿಕೊಂಡು ಇವರಿಬ್ಬರು ಮಾತಾಡ್ಕೊಂಡು ಮಾಡಿದ್ದಾರೆ. ಆದರೆ ಇವರು ಜನಕ್ಕೆ ಮೋಸ ಮಾಡೋದಕ್ಕೆ ಆಗಲ್ಲ. ಏಕೆಂದರೆ ಇವರು ಈ ಸೀಸನಲ್ಲಿ ಆಡ್ತಿರೋ ಕಂಟೆಸ್ಟೆಂಟ್ಸ್ ಅಷ್ಟೇ. ಆದರೆ ನಾವು 12 ಸೀಸನ್ನ ನೋಡ್ಕೊಂಡ್ಬಂದಿದ್ದೀವಿ. ಸೊ ಇವ್ರ ಮಧ್ಯೆ ನಿಜವಾದ ಬಾಂಡಿಂಗ್ ಇರುತ್ತೋ ಅಥವಾ ಬಿಗ್ ಬಾಸಲ್ಲಿ ಉಳ್ಕೊಳ್ಳೋದಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ ಅಂತ ನಮಗೆ 100% ಹಂಗೆ ಗೊತ್ತಾಗುತ್ತೆ. ಆದರೆ ಇವರಿಬ್ಬರು ಮಧ್ಯೆ ನೋಡ್ತಾ ಇದ್ದರೆ ಗಿಲ್ಲಿದು ಎಲ್ಲೋ ಒಂದು ಕಡೆ ನಿಜ ಅಂತ ಅನಿಸ್ತಿದೆ, ಪ್ಯೂರ್ ಅಂತ ಅನಿಸ್ತಿದೆ. ಆದರೆ ಕಾವ್ಯ ಮಾತ್ರ ಟೋಟಲಿ ಗಿಲ್ಲಿನ ಬಿಗ್ ಬಾಸಲ್ಲಿ ಉಳಿಯೋದಕ್ಕೋಸ್ಕರನೇ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ 100% ಗೊತ್ತಾಗ್ತಿದೆ. ಬರೀ ನಾಟಕ ಮಾಡ್ತಿದ್ದಾಳೆ. ಸೊ ಮೊನ್ನೆ ಅಷ್ಟೇನೋ ನೀವು ನೋಡಿದರೆ ಗೊತ್ತಾಗುತ್ತೆ, ಅವ್ರ ಫ್ಯಾಮಿಲಿ ಬಂದಾಗ ಗಿಲ್ಲಿಗೆ ಅಣ್ಣ ಅನ್ಬೇಡ, ಗಿಲ್ಲಿಗೆ ಅಣ್ಣ ಅನ್ಬೇಡ ಅಂತಲೇ ಹೇಳೋಗಿದ್ದವ್ರು. ಯಾಕೆಂದರೆ ಬಿಗ್ ಬಾಸಲ್ಲಿ ಕಾವ್ಯ ಉಳಿಬೇಕು, ಫಿನಾಲೆವರೆಗೂ ಹೋಗ್ಬೇಕಂತ. ಸೊ ಇದು ಸಕ್ಸಸ್ಫುಲ್ ಆಗಿದೆ, ಇವತ್ತು ಫಿನಾಲೆವರೆಗೂ ಹೋಗಿದ್ದಾಳೆ ಕಾವ್ಯ. ಸೊ ಗಿಲ್ಲಿ ಮಾತ್ರ ಒಂದು ಕಡೆ ಅವನು ತುಂಬ ನಿಜ ಅಂದ್ಕೊಂಡಿದ್ದಾನೆ, ತುಂಬ ನಿಜವಾದ ಫ್ರೆಂಡ್ ಅಂತ ಅಂದ್ಕೊಂಡಿದ್ದಾನೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ ಗಿಲ್ಲಿದು. ಆದರೆ ಕಾವ್ಯ ಮಾತ್ರ ಅವಳಿಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳ್ಳೋದು, ಸೊ ಅವಳಿಗೆ ಮಾತಾಡಿಸ್ಬೇಕಂತ ಮಾತಾಡ್ಸೋದು, ಬೇಡ ಅಂದಾಗ ಬಿಡೋದು. ಸೊ ನೀವು ಇನ್ನೊಂದು ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ, ಗಿಲ್ಲಿ ಏನೇ ಮಾತಾಡಿದ್ರು ಗಿಲ್ಲಿ ಮುಟ್ಟಿದ್ರು ತುಂಬ ಇರಿಟೇಟ್ ಆಗ್ತಾಳೆ ಕಾವ್ಯ. ಆದರೆ ಧನುಷ್ ಏನೇ ಮಾಡಿದ್ರು ಸುಮ್ಮನೆ ಇರ್ತಾಳೆ. ಅದು ಯಾಕೆ? ಸೊ ಜನಕ್ಕೂ ಗೊತ್ತಾಗ್ತಿದೆ, ಬಟ್ ಕೆಲವು ಜನಕ್ಕೆ ಅದು ಗೊತ್ತಾಗ್ತಿಲ್ಲ, ತುಂಬ ನಿಜ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಈಗ ಒಳಗಡೆ ಈ ಥರ ಇದಾರಲ್ಲ, 3 ತಿಂಗಳಿಗೋಸ್ಕರ ಒಂದೊಳ್ಳೆ ಕಂಟೆಂಟಿಗೋಸ್ಕರನೇ ಇದಿರೋದು. ಬಟ್ ಹೊರಗಡೆ ಬಂದಮೇಲೆ ಈ ಥರ ಇರೋದಿಲ್ಲ, ಕಾವ್ಯ ಟೋಟಲಿ ಅವಾಯ್ಡ್ ಮಾಡ್ತಾಳೆ ಅಂತ ನಮಗೆ ಗೊತ್ತಿದೆ. ಸೊ ಏನೇ ಆಗಿರಲಿ ನೋಡೋಣ ಹೊರಗಡೆ ಬಂದಮೇಲೆ ಹೇಗಿರ್ತಾರೆ ಅಂತ. ಸೊ ಇದೇ ಥರ ಇನ್ನಷ್ಟು ಅಪ್ಡೇಟ್ಗಳನ್ನ ನಾನು ನಿಮಗೆ ಆದಷ್ಟು ಬೇಗ ಕೊಡ್ತಾ ಇರ್ತೀನಿ. ಸೊ ಅಪ್ಡೇಟ್ಗಳು ಸಿಗಬೇಕು ಅಂದರೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಇವಾಗಲೇ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.